Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ಸಂಡೇ ಈವ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫ್ರೈಡೇ ವ್ಲಾಗ್ ಮಾಡಿದ್ದು, ಸ್ಯಾಟರ್ಡೆ ಸ್ವಲ್ಪ ಗ್ಲಿಮ್ಸ್ ತೊಗೊಂಡೆ. ಅದಾದಮೇಲೆ ಏನು ವಿಡಿಯೋನೇ ಮಾಡಿಲ್ಲ. ಊರಿಗೆ ಹೋದೆ, ಊರಲ್ಲಿ ಫುಲ್ ಟೈಮ್ ಪಾಸ್ ಮಾಡ್ಕೊಂಡು ಬಂದ್ವಿ. ಇವಾಗ ಜಸ್ಟ್ ಬಂದೆ, ಒಂದು 3:34 ಆಗಿತ್ತು ಅಷ್ಟೇ ಬರೋಷ್ಟರಲ್ಲಿ. ಸೊ ಬಂದು ಸ್ನಾನ ಮಾಡಿ ತಲೆಗೆ ದೇವರನ್ನು ತೆಗಿಯೋಣ ಅಂತ, ಆ್ಯಕ್ಚುಲಿ ನಿನ್ನೆನೇ ತೆಗಿಯೋಣ ಅಂತ ಅಂದ್ಬಿಟ್ಟು ಫ್ರೈಡೇನೇ ಕದಲಿಸಿದ್ದೆ ನಾನು. ನಿನ್ನೆ ತೆಗಿಯೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡೆ. ನಮ್ಮ ಮನೇಲಿ ಪವರೇ ಇಲ್ಲ ನಿನ್ನೆ ಎಲ್ಲ, ಫುಲ್ಲು ಸೋಲಾರ್ ಹಾಳಾಗಿದೆ. ಬಿಸಿ ನೀರು ಸ್ನಾನ ಮಾಡೋಕ್ಕೆ ಅಂತ ಬಿಸಿ ನೀರೇ ಇಲ್ಲ. ಅದಕ್ಕೆ ತಲೆಗೆ ಸ್ನಾನ ಮಾಡಿ ಇನ್ನೆಲ್ಲ ಮಾಡಬೇಕಿತ್ತಲ್ಲ ಅಂತ ಅಂದ್ಬಿಟ್ಟು ಮಾಡೋಕ್ಕೆ ಹೋಗಿಲ್ಲ. ಸರಿ ಆಯಿತು ಅಂದ್ಬಿಟ್ಟು ದೀಪ ಹಚ್ಚಿ ಮಗನ ಕೈಯಲ್ಲೇ ದೀಪ ಹಚ್ಚಿಸ್ದೆ. ಅದಾದಮೇಲೆ ನಾನು ಸ್ಟವಲ್ಲಿ ಕಾಯಿಸ್ಕೊಂಡು, ಸೋಲಾರ್ ಕೆಟ್ಟೋಗಿದೆ, ಅವ್ರು ರಿಪೇರಿ ಮಾಡೋನು ಕರೆದು ಕರೆದು ಸಾಕಾಗಿದೆ. ಗೀಸರ್ ಆನ್ ಮಾಡೋಕ್ಕೆ ಪವರ್ ಇರಲಿಲ್ಲ. ಈ ಥರ ಪ್ರಾಬ್ಲಮ್ ಆಯಿತು. ಸರಿ ಅಂದ್ಬಿಟ್ಟು ಪೂಜೆ ಮಾಡಿ ಹೋದೆ. ಹಸ್ಬೆಂಡ್ ಫೋನ್ ಮಾಡಿದೆ. ಹಸ್ಬೆಂಡ್ ಸರಿ ಆಯಿತು ಹೋಗು, ನಾಳೆ ಬಂದು ತಕ್ಕೊಳ್ಳುವಂತೆ, ನಾನು ಸಂಜೆ ದೀಪಕ್ಕೆ ಎಣ್ಣೆ ಹಾಕಿ ಹೋಗು, ನಾನು ಸಂಜೆ ಬಂದು ಮಾಡ್ಕೋತೀನಿ, ಮತ್ತು ಬೆಳಗ್ಗೆ ನಾನು ಪೂಜೆ ಮಾಡಿ ಹೋಗ್ತೀನಿ ಅಂತ ಹೇಳಿದ್ರು. ಓಕೆ ಡನ್ ಅಂತ ಹಂಗೆ ಮಾಡಿ ಹೋದೆ. ಬೆಳಗ್ಗೆನೂ ಅವರು ದೀಪ ಪೂಜೆ ಎಲ್ಲ ಮಾಡಿ ಹೋಗಿದ್ರು. ನಾನಿವಾಗ ಬಂದು ಪೂಜೆ ಮಾಡಿದ್ದೀನಿ. ಇನ್ನು ವಿಸರ್ಜನೆ ಅಂದರೆ ಆಲ್ರೆಡಿ ಕದಲಿಸಿದ್ದೀನಿ, ಅಂದರೂ ಕೂಡ ಒಂಚೂರು ಡ್ರೈ ಫ್ರೂಟ್ಸ್ ಇಟ್ಟಿದ್ದಷ್ಟೇ ನೈವೇದ್ಯಕ್ಕೆ. ದೀಪ ಹಚ್ಚಿ ಇವಾಗ ತೆಗಿಯೋಣ ಅಂತ. ಎಷ್ಟು ಮುದ್ದಾಗಿ ಕಾಣಿಸ್ತಿದೆ ಲಕ್ಷ್ಮಿ, ತೆಗಿಯೋಕ್ಕೆ ಮನ್ಸು ಬರ್ತಾಯಿಲ್ಲ, ಬಟ್ ತೆಗಿಲೇಬೇಕು ಅಲ್ಲ. ಸೊ ಅದಕ್ಕೆ ತೆಗಿಯೋಣ ಅಂತ ಅಂದ್ಬಿಟ್ಟು ಹಾಗೆ ವಿಡಿಯೋನು ಕೂಡ ಮಾಡೇ ಇಲ್ಲ. ಸೊ ಅದಕ್ಕೆ ವಿಡಿಯೋ ಮಾಡೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ ಹೇಗಾಗುತ್ತೆ ಅಂತ. ದೀಪ ಹಚ್ಚಿಟ್ಟಿದ್ದೀನಲ್ಲ, ಅದನ್ನ ಸೈಡ್ ತೆಗೆದ್ಬಿಟ್ಟು ಮಾಡ್ತೀನಿ. ಯಾಕಂದರೆ ಮತ್ತೆ ಸಂಜೆ 6 ಗಂಟೆ ಮೇಲೆ ಅಂದರೆ ಕಲ್ಸೋಕೆ ಮನ್ಸು ಬರಲ್ಲ. ದೀಪ ಹಚ್ಚಿ ಕಡ್ಡಿ ಎಲ್ಲ ಹಚ್ಚಿ ಸ್ವಲ್ಪ ಹೊತ್ತಾಗಿದೆ. ಸೊ ತೆಗೆದು ದೇವ್ರ ಮನೇಲಿ ಇಟ್ಬಿಟ್ಟು ಇದೆಲ್ಲ ತೆಗಿಯೋಣ ಬನ್ನಿ.
ಹಬ್ಬ ಮಾಡುವಾಗ ಎಷ್ಟು ಖುಷಿ ಇರುತ್ತೆ, ಅಷ್ಟೇ ಬೇಜಾರು ದೇವ್ರನ್ನ ತೆಗಿಯುವಾಗ ಇರುತ್ತೆ. ನನಗಂತೂ ತೆಗಿಯೋಕ್ಕೆ ಮನ್ಸು ಬರಲ್ಲ, ಪ್ರತಿ ವರ್ಷವೂ ಹಿಂಗೆ ಆಗುತ್ತೆ. ಹಬ್ಬ ಮಾಡುವಾಗ ಏನೋ ಒಂಥರ ಖುಷಿ, ದೇವ್ರನ್ನೆಲ್ಲ ತೆಗಿಬೇಕು ಅಂದಾಗ ಏನೋ ಒಂಥರ ಬೇಜಾರು ಅನಿಸುತ್ತೆ. ಯೂಶ್ವಲಾಗಿ ಸ್ಯಾಟರ್ಡೆ ತೆಗೆದುಬಿಡ್ತಿದ್ದೆ, ಫ್ರೈಡೇ ಕದಲಿಸ್ತಿದ್ದೆ ಅಲ್ಲ ಹಾಗೆ. ಸೊ ಊರಿಗೆ ಹೋಗಬೇಕಿತ್ತು, ಅತ್ತೆನೂ ಬಂದಿರಲಿಲ್ವಲ್ಲ ಹಬ್ಬದ ದಿವಸ. ಸೊ ಅದಕ್ಕೆ ನಾವೇ ಹೋಗೋಣ ಅಂತ. ಅಜ್ಜಿಗೆ ಹುಷಾರಿಲ್ಲಲ್ಲ, ಅಜ್ಜಿನೂ ನೋಡ್ದಂಗೆ ಆಗುತ್ತೆ. ಸೊ ಅವ್ರಿಗೂ ಒಂಥರ ಸಮಾಧಾನ ಆಗುತ್ತೆ, ಅವರು ಇಬ್ಬರೇ ಇರ್ತಾರೆ. ಸೊ ನಾವು ಹೋದರೆ ಮಗ ಎಲ್ಲ ಇರ್ತಾನಲ್ಲ, ಅವ್ರಿಗೂ ಒಂಥರ ಸಮಾಧಾನ ಅನಿಸುತ್ತೆ ಅಂತ ಅಂದ್ಬಿಟ್ಟು ವಾರಕ್ಕೆ ಒಂದು ಸತಿ ಏನೋ ಮಾಡಿ ಅಮ್ಮನ ಮನೆಗೇನೋ ಹೋಗೋಷ್ಟಿಲ್ಲ ಅಂದರೆ ಹೋಗಿ ಬಂದುಬಿಡ್ತೀವಿ, ಆ ಥರ ಇದ್ದೇ ಇರುತ್ತೆ. ಸೊ ಊರಿಗೆ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಎಲ್ಲ ತೆಗಿತಾ ಸಾರಿ ಹೋಗಿ ಬಂದಮೇಲೆ ತೆಗಿತಾ ಇದ್ದೀನಿ. ಇಲ್ಲಿ ಫಸ್ಟ್ ನಾನು ದೇವ್ರದ್ದೆಲ್ಲ ಏನು ಇಡ್ತೀನಿ ಐಟಮ್ಸು ಅದಕ್ಕೆ ಅಂತಲೇ ಸಪ್ರೇಟ್ ಒಂದು ಬ್ಯಾಗ್ ಇಟ್ಬಿಟ್ಟಿದ್ದೀನಿ. ಅದನ್ನೆಲ್ಲ ಒಂದು ಬ್ಯಾಗ್ ಹಾಕ್ತಿದ್ದೆ. ಮತ್ತು ಹೂವು ಎಲ್ಲ ಏನು ನೀರಿಗೆ ಹಾಕಬೇಕು ಅದನ್ನೆಲ್ಲ ಒಂದು ಚೀಲ ಇಟ್ಕೊಂಬಿಟ್ಟು ಚೀಲಕ್ಕೆ ಹಾಕ್ಕೊಂಬಿಡ್ತಾಯಿದ್ದೀನಿ. ಮತ್ತೆ ತೆಗಿಯೋದು ಮತ್ತೆ ಅದೆಲ್ಲ ಮಾಡೋದಂದರೆ ಕಷ್ಟ ಆಗುತ್ತಲ್ವ. ಸೊ ಅದಕ್ಕೆ ಅದನ್ನು ಏನು ಹೂವು ಬಾಳೆ ದಿಂಡು ಅದೆಲ್ಲ ಏನೇನಿತ್ತು ಪೇಪರ್ಸ್ ಅದೆಲ್ಲದನ್ನು ಕೂಡ ಒಂದು ಚೀಲಕ್ಕೆ ಹಾಕ್ಕೊಂಬಿಟ್ಟು ಹೂವು ಅದನ್ನೆಲ್ಲ ಕೂಡ ಒಂದು ಚೀಲಕ್ಕೆ ಹಾಕ್ತಾಯಿದ್ದೀನಿ. ಸೊ ದೇವ್ರ ಸಾಮಾನು ಏನು ಎತ್ತಿಡೋದಿದೆ ಅದನ್ನೆಲ್ಲ ಸಪ್ರೇಟ್ ಇಟ್ಟು, ಬೆಳ್ಳಿ ಸಾಮಾನೆಲ್ಲ ಎತ್ತಿಡೋದೇನಿದೆ, ತೊಳೆಯೋದೇನಿದೆ ಅದನ್ನೆಲ್ಲ ಸಪ್ರೇಟ್ ಸಪ್ರೇಟ್ ಇಟ್ಕೊಂಬಿಟ್ರೆ ಈಸಿ ಆಗುತ್ತೆ ಅಂತ ಹಂಗೆ ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ ದೇವ್ರನ್ನ ಕದಲಿಸುವಾಗ ಟೈಮ್ ನೋಡಿ ಕದಲಿಸ್ಬೇಕು ಅಂತಾರೆ. ರಾವು ಕಾಲದಲ್ಲೆಲ್ಲ ಕದಲಿಸ್ಬಾರ್ದು, ತೆಗಿಬಾರ್ದು ಅಂತ ಹೇಳ್ತಾರೆ. ಎಲ್ಲ ನೋಡಿಕೊಂಡು ಮಾಡಿ. ಹಾಗೆ ತುಂಬ ಜನ ಇಷ್ಟಪಟ್ರಿ ನನ್ನ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗನ್ನು. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ತು, ನನಗೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತದು. ತುಂಬ ಒಳ್ಳೆ ರೆಸ್ಪಾನ್ಸ್ನ ಕೊಟ್ಟಿದ್ದೀರಾ, thank you so much. ಹೀಗೆ ನಮ್ಮ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ನ ಬೆಳೆಸಿ, ನಾವು ಕೂಡ ಕಷ್ಟಪಟ್ಟು ವೀಡಿಯೋಸ್ನ ಮಾಡ್ತಾ ಇರ್ತೀವಿ. ನೋಡಿ, ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಕಮೆಂಟ್ ಮಾಡಿ ತಿಳಿಸಿ ಏನು ಚೇಂಜ್ ಮಾಡ್ಕೋಬೇಕು ಏನು ಅನ್ನೋದನ್ನ ನಾವು ಕೂಡ ಚೇಂಜ್ ಮಾಡ್ಕೋತೀವಿ ಅಂತ ಹೇಳ್ತಾ ಬನ್ನಿ ಫ್ರೂಟ್ಸು ಅದೆಲ್ಲ ಎತ್ತಿಟ್ಬಿಟ್ಟು ಇದೆಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೋತೀನಿ. ಆ್ಯಕ್ಚುಲಿ ನನಗೊಂದು ತುಂಬ ಬೇಜಾರಾಗಿರುವಂತಹ ವಿಷಯ ಇದೆ, ಈ ವ್ಲಾಗಲ್ಲೇ ತಿಳಿಸ್ಕೊಡ್ತೀನಿ ಅದನ್ನು. ಸೊ ಸಿಕ್ಕಾಪಟ್ಟೆ ಬೇಜಾರು ಅನ್ನಿಸ್ತು. ಎಷ್ಟು ಸ್ಕ್ಯಾಮ್ ನಡೀತಿದೆ ನಮ್ಮ ಕಣ್ಮುಂದೆ. ಅಯ್ಯೋ ಅನ್ನೋದೇ ತಪ್ಪ ಮನುಷ್ಯನಿಗೆ. ಎಲ್ಲರೂ ಸ್ವಾರ್ಥಿಗಳಾಗೆ ಬದುಕ್ಬಿಟ್ರೆ ಕರೆಕ್ಟಾಗಿರತ್ತೆ ಅಂತ ಅನಿಸುತ್ತೆ. ಸೊ ನಾವು ಅಯ್ಯೋ ಅಂತ ಏನು ಅಂತೀವಲ್ಲ, ಅದೇ ಒಳ್ಳೆಯವ್ರಿಗೆ ಕಾಲ ಇಲ್ಲ ಅಂತ ಹೇಳ್ತಾರಲ್ಲ, ಅದು ನಿಜ, ತುಂಬ ಸತ್ಯ. ನಾವು ಪಾಪ ಅಂತ ಏನು ಅನ್ಕೋತೀವಿ, ನಮಗೇನೆ ಅದು ಮುಳುವಾಗ್ಬಿಡತ್ತೆ. ಸೊ ಹೇಳ್ತೀನಿ ಮುಂದಕ್ಕೆ ಏನು ವಿಷಯ ಏನು ಅಂತನ್ಬಿಟ್ಟು. ಇಲ್ಲಿ ನೋಡ್ಬೋದು, ದೇವ್ರಿಗೆ ಹಾಕಿರುವಂಥ ಒಡವೆ ಇರ್ಬೋದು, ಬಳೆ ಇರ್ಬೋದು, ಸೀರೆ ಎಲ್ಲದನ್ನು ಕೂಡ ಮೈ ಮೇಲೆ ಹಾಕ್ಕೋಬೇಕು ಅಂತಾರೆ. ಸೊ ಎಲ್ಲದನ್ನು ಹಾಕ್ಕೊಂಡು ತೆಗೆದಿಟ್ಟೆ. ಇದು ನೆಕ್ಸ್ಟ್ ಡೇ ಮಂಡೇ ರಕ್ಷಾಬಂಧನ್ ಇತ್ತಲ್ಲ, ಅಮ್ಮು ಬಂದು ರಾಖಿ ಕಟ್ಟಕ್ಕೆ ಅಂದ್ಬಿಟ್ಟು ಮಂಜುಗೆ ಮತ್ತು ಚಿಂಟುಗೆ ಅವರು ಬಂದಿದ್ದ ಟೈಮ್ನ ಫೋನ್ ಮಾಡಿ ಕೇಳಿಕೊಂಡು, ಅವಳು ಪಾಪ ಓದ್ತಿರ್ತಾಳೆ ಸೆಕೆಂಡ್ PUC, free ಮಾಡ್ಕೊಂಡು ಬಂದು ರಾಖಿನ ಕಟ್ತಾ ಇದ್ದಾಳೆ. ಸೊ ಆ್ಯಕ್ಚುಲಿ ನನಗೇನಾಯಿತು ಅಂತಂದರೆ, ಫೋನ್ಪೇಯಿಂದ ನನಗೊಂದು ಮೋಸ ಆಯಿತು. ನೀವು ಯಾರು ಕೂಡ ಈ ರೀತಿ ಬಲಿ ಆಗಬೇಡಿ ಸೀರಿಯಸ್ಲಿ. ಏನಾಯಿತು ಏನು ಅನ್ನೋದನ್ನ ಪೂರ್ತಿಯಾಗಿ ನಾನು ತಿಳಿಸ್ಕೊಡ್ತೀನಿ. ತ್ರಿಷಾ ಕೂಡ ಒಂದು ರಾಖಿನ ಕೊಟ್ಟಳು, ಮಂಜು ಕೊಡಿ ಅಂದ್ಬಿಟ್ಟು. ಆ್ಯಕ್ಚುಲಿ ಮಂಜು ಸಂಡೇ ಬರ್ತಾರೆ ಅಂತ ಅಂದ್ಬಿಟ್ಟು ತೊಗೊಂಡು ಬಂದು ಇಟ್ಕೊಂಡಿದ್ಲು. ಸೊ ಮಂಜು ಬಂದಿಲ್ವಲ್ಲ, ಅದಕ್ಕೆ ನನ್ನ ಕಡೆಯಿಂದ ಕೊಟ್ಬಿಡು ಅಂತ. ತುಂಬ ಕ್ಯೂಟಾಗಿತ್ತು ಬಾಕ್ಸ್, ಎಷ್ಟು ಕ್ಯೂಟಾಗಿತ್ತು ಗೊತ್ತಾ, ನಂಗಂತೂ ಸಿಕ್ಕಾಪಟ್ಟೆ ಎಷ್ಟು ಇಷ್ಟ ಆಯಿತು. ಅದರಲ್ಲಿ ಒಂದಷ್ಟು ಲೆಟರ್ಸ್ ಇರ್ಬೋದು, ಚಾಕ್ಲೇಟ್ಸು ಎಲ್ಲದನ್ನು ಕೊಟ್ಟಿದ್ಲು. ಅದೆಲ್ಲ ಅಮ್ಮ ಓದ್ತಲೇ ಕೇಳಿಸ್ಕೊಳ್ಳಿ.
ಏನಿಲ್ಲ, ಹೇಳ್ಬಿಡ್ ಮಂಜಣ್ಣ.
ಹೇಳಿದ್ಲು, ಅದಕ್ಕೆ ಅಮ್ಮು ಸ್ಟೇಟಸ್ ಹಾಕಿರೋದು ಬೆಳಗ್ಗೆ, ಇನ್ನೇನಕ್ಕೆ?
ಯಾರು?
ಮಂಜಣ್ಣ.
ಹೌದಾ? ನಾನು ನೋಡೇ ಇಲ್ಲ.
<laughs>
Everyone has brother from another mother, and for me it's you whom I love like my real brother. ಚೆನ್ನಾಗಿ ಬರ್ದವಳೆ.
ಟ್ರೈನ್ ನೋಡು.
ಇದು ನೋಡು. ಯಾರು ಈ ಮೆಸೇಜ್ ಓದುತ್ತಿರುವವರೋ ಅವರು ನನ್ನ ಹೃದಯಕ್ಕೆ ತುಂಬ ಸಮೀಪವಾಗಿರುವವರು. ಅವರನ್ನು ತುಂಬ ಪ್ರೀತಿಸುತ್ತೇನೆ. ನನ್ನ ಹ್ಯಾಂಡ್ಸಮ್ ಅಣ್ಣ, ಹ್ಯಾಪಿ ರಕ್ಷಾಬಂಧನ್. ಸದಾ ನಿನ್ನ ತುಟಿಯಲ್ಲಿ ನಗುವಿರಲಿ. I love you from ನಿನ್ನ ತಂಗಿ ತ್ರಿಷ್. ತ್ರಿಷ್, ತ್ರಿಷಾ ಹಾಕಿಲ್ಲ, ಸ್ಪೆಲ್ಲಿಂಗ್ ಮಿಸ್ಟೇಕ್.
Spelling error.
ಕಟ್ಟ.
For that 5 marks minus.
ಯಾಕೋ ಸಮಾಧಾನ ಆತಲ್ಲ.
ಅದು ತ್ರಿಷಾಕ್ ಮಾಡ್ತಿತ್ತು.
ಅವು ಕಟ್ತಾರೆ, ಕೊಡ್ತೀನಿ.
ತಗೋ, ಇದು ಬಿಚ್ಚಿದೆ. ಇದು ಚಿಂಟುಗೆ, ಮಂಜನ್ಗೆ ಎರಡು ರಾಖಿ.
ಮಂಜನ್ ತಲೆಯಲ್ಲೆಲ್ಲ ಅನ್ಯಾಯವಾಗಿ 2000 ಕಳ್ಸಿದ್ಲೇ ಇವಳು.
ಹ್ಯಾಪಿ ರಕ್ಷಾಬಂಧನ್ Chintu.
ಸಾರಿ ರೀ, ನಾನೇ ಕೊಡ್ತೀನಿ.
Thanks.
ನನ್ನ ಸಂಬಳ ಬತ್ತೈತೆ ನಾಳಿದ್ದು.
ಏನು ತಂದಿಲ್ಲ, ಏನು
ನೀನ್ ಕೊಡೋ ಪ್ರಶ್ನೆ ಅಲ್ಲ.
ಕಾಸಿಲ್ಲ ಇವತ್ತು.
ತಂದಿಲ್ಲ.
ಅಲ್ಲ, ಲಕ್ಷ ಬರಲಿ ಲಕ್ಷ ಪ್ರಶ್ನೆ ಬೇರೆ.
ಹಾ, ಹಾಕೊಂಡ್ ಬಂದೈತಾ ಅಂತ ಹ್ಞೂ ಅಂದ್ಲು.
ನನಗೆ 2000 ಹೋಗಿದ್ದಕ್ಕಿಂತನೂ ಫುಲ್ ಆದ್ನಲ್ಲ ಅಂತ ಹೊಟ್ಟೆ ಉರಿತೈತೆ ರೀ.
ನೀನು ಯಾವತ್ತು ಫುಲ್ ಆಗಿಲ್ಲ ಹೇಳೋ ಮಮ್ಮಿ.
2000 ಮ್ಯಾಟರ್ಸ. ನಾನು ಯಾವತ್ತೂ ಆಗಿಲ್ಲ ಚಿಂಟು. ಎಷ್ಟೊಂದು ನಂಬರ್ಸ್ ಬಂದಿದೆ, ನಾನು ಪಾಪಾಗೆ ಫೋನ್ ಮಾಡಿ ಕೇಳಿದೇ ಮಾಡಿದ್ದಿದ್ದು. ಇವತ್ತು ಮಾಡಿದೆ.
ಹ್ಯಾಪಿ ರಕ್ಷಾಬಂಧನ್ ಮಂಜಣ್ಣ.
Thanks ತಂಗಮ್ಮ.
ಎಲ್ಲ ಪಪ್ಪ.
ತಿರುಗ್ಸ್ ಕಡೆ, ಈಗ ತಿರುಗ್ಸು, ಸ್ಟ್ರೈಟ್ ಆಗಿ.
ತ್ರಿಷಕ್ಕ, ನಿನ್ನ ಬದಲು ಬೆಸ್ಟು ಫ್ರೆಂಡು ಕಟ್ಟುತ್ತಿದ್ದಾರೆ ನಮ್ಮ ಪಪ್ಪಗೆ.
ಹೇಳಿಲ್ಲ ಅವಳು.
ಏನಂತ?
ಪಪ್ಪ ನಿನ್ನ ಬಾಕ್ಸ್ ಕಳ್ಸಿದ್ರೆ ಎಲ್ಲ thanks ಹೇಳಕ್ಕಾಗ್ತದ? ಬಂದು ಕಟ್ಬೇಕು, ನಾಳೆ ಇರೋದು ರಕ್ಷಾಬಂಧನ. ನಾನು ಅಮ್ಮಗೆ ಫೋನ್ ಮಾಡಿ ಹೇಳೋಣ ಅಂತ ಅನ್ಕೊಂಡೆ, ಕಳ್ಸಿದ್ರು ಮಂಜಣ್ಣ ಅಂತಂದ್ಲು.
ಏನು ಬಂದಿದೆ ಕೊರಿಯರಲ್ಲ?
ಊರಿಗೆ ಹೋಗಿದ್ನಲ್ಲ ನಾನು, ಇವ್ರು ಬಂದಿರ್ಲಿಲ್ಲ, ನಿನ್ನ ಅಂಗಡಿ ತೆಗ್ದಿದ್ರು.
ಚೆನ್ನಾಗಿದೆಯಲ್ಲ? ಚೆನ್ನಾಗೈತೆ ಬಾಕ್ಸ್, ಚೆನ್ನಾಗೈತೆ.
ಚಾಕ್ಲೇಟು ಎಲ್ಲ.
ಎಲ್ಲಿ ಅದು ಇನ್ನೊಂದು ರಾಖಿ ತಗೋ.
ನಾ ಕಳ್ಸೋರಾಗ ಎಷ್ಟು ರೂಪಾಯಿನಾಗಲಿ ಬಾಕ್ಸಲ್ಲಿ ಖುಷಿ ಐತದ.
ಚೆನ್ನಾಗಿದೆ ಅಲ್ಲ?
ಇದು ಚೆನ್ನಾಗೈತಣ್ಣ. ಇದೆಲ್ಲ ಆನ್ಲೈನಲ್ಲಿ ತಗೊಂಡಿದ್ದ?
ಇಲ್ಲ ಇಲ್ಲ, ಇಲ್ಲೇ ತಗೊಂಡಿದ್ದು.
ಇವ ಕೋಲಾರಲ್ಲಿ ಮೂರಂಗಡಿ ಹುಡುಕಿದ್ಲು.
ಹಾ,
ನನಗೆ ಚೆನ್ನಾಗಿರೋದು ಸಿಕ್ಲೇ ಇಲ್ಲ.
ಹ್ಞೂ, ಚೆನ್ನಾಗಿದೆ ಅಮ್ಮ.
ಚೆನ್ನಾಗೈತೆ.
ಅದರಲ್ಲೇ ಇತ್ತಲ್ಲ ಕುಂಕುಮ ಎಲ್ಲ, ಅದನ್ನ ಇಡ್ಬೇಕು ತಾನೆ ನೀನು? ಕುಂಕುಮ ಅಕ್ಷತೆ ಎಲ್ಲ ಏನಕ್ಕೆ ಕೊಟ್ಟಿರೋದು ಅವರು?
ಅದು ಎಷ್ಟು ಶ್ರೇಷ್ಠ ಇತ್ತು, ನಮ್ಮ ಮನೆಗಿರೋ ಶ್ರೇಷ್ಠ.
ಸಿಲ್ವರ್ ಕಾಯಿನೂ ಎಲ್ಲ ಇದ್ದಂಗೆ ಐತೆ.
ಸಿಲ್ವರ್ ಕಾಯಿನ್ ಅಲ್ಲ ಮಂಜಣ್ಣ ಅದು.
ಹ್ಞೂ,
ಅಲ್ಲ ಅಲ್ಲ, ಮತ್ತೆ ಇದು.
ನಾನು 2000 ಕಳ್ಸಿದ್ನಲ್ಲ, ಅದಕ್ಕೆ ಅಮ್ಮ ಬ್ಯಾಲೆನ್ಸ್ ಮಾಡೋಳು ಬಿಡಿ, ಸಿಲ್ವರ್ ಕಾಯಿನ್ ಕೊಟ್ಟರು.
ಏ ಎತ್ತು.
ಏನು ಲಕ್ಷ್ಮಿ ಗಣಪತಿ
ತ್ರಿಷಾ, ತ್ರಿಷಾ, ನೀನ್ ರಾಖಿ ಕಟ್ಟಿದ್ದೀನಿ ತ್ರಿಷಾ, ನಂಗೂ thanks ಹೇಳ್ಬಿಡು.
ನೋಡ್ರಿ ಇಲ್ಲಿ. ಹಾಂ, ಒಂದು ತಂಗಿದು ಇನ್ನೊಂದು ತಂಗಿ ಕಟ್ಟಿದ್ದಾಳೆ.
ಕರ್ಕೊಂಡ್ ಬರ್ತಾ
ತಗೊಂಡಿವ
ಚಿಂಟು ಇಲ್ಲಿ ನೋಡು.
ಇದ್ನಲ್ಲ ಅವನ ಹತ್ರ ಅನ್ಕೊಂತೀನಿ
ಬೀಟ್ಸ್ ಎಲ್ಲ ಮಾರಲ್ಲ.
ಹ್ಞೂ ಹ್ಞೂ ಹ್ಞೂ.
ಅವನು.
ಅವ್ನು ರಾಖಿ ಮಾಡ್ತಾನೆ.
ಅದು ಮೊನ್ನೆ ಮಾತ್ರ ತರಿಸಿದಂತ ಅವನು.
ಹ್ಞೂ ಹ್ಞೂ. ಅವ್ನು ರಾಖಿ ಮಾರಲ್ಲ ಬೀಟ್ಸ್.
ರಕ್ಷಾ ಬಂದಂಗೆ ತರಿಸಿರ್ತಾನೆ. ಸೆಕೆಂಡ್ PUCಯಲ್ಲಿ 99% ಬರಲಿ ಅಂತ ಆಶೀರ್ವಾದ ಮಾಡ್ರಿ.
ನಮ್ಮ ಪಪ್ಪ ಏನು ಗಿಫ್ಟೇ ಕೊಟ್ಟಿಲ್ಲ, ನಾನೇ ಕೊಡ್ತೀನಿ.
ಏನು ಮಾಡಿದ್ರಿ?
ಅಮ್ಮು ತಗೋ ನನ್ನ ಕಡೆಯಿಂದ.
ಅದೆಲ್ಲ ಹೇಳ್ಬಾರ್ದು.
ಏನು ಮಾಡೈತೆ
ನೋಡಿ, ಬೆಳ್ಳಿ ಕಾಯಿನ್,
ಮಂಜರ್ ಓಟ್ ಹಾಕಿದ್ದೆ ಹೇಳಲ್ಲ, ಇದನ್ನ ಆಶೀರ್ವಾದ ಮಾಡಿದ್ನ ಹೇಳ್ತಾನ ಅಮ್ಮ.
ಬೆಳ್ಳಿ ಕಾಯಿನ್ ಅಮ್ಮು ಗಿಫ್ಟ್.
Thank you Chintu.
ಅವಳು ಕೊಟ್ಟಿದ್ದ ಅವಳಿಗೆ ಕೊಡ್ತವನೆ.
ಮತ್ತೆ ನೀನು
ಹಾಕು.
ಇದೆಲ್ಲ ಸಾಕು.
ತಲೆ ಮೇಲೆ ಇರು, ಇರು, ಇರು.
ಇರು ಇರಲ್ಲ.
ಇರು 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 ಇರು.
ಅಯ್ಯೋ
ಹಾಕು, ನೀನು ಹಂಗೆ ಹಾಕಮ್ಮ. ಹ್ಞೂ.
ಹ್ಞೂ.
ಹಂಗೆ ಕೊಂತಿದ್ದೀರು ಬಿದ್ದೋಯ್ತು. ಏನು ಮಾಡ್ತಿದ್ದಿಲ್ಲ ಒಳಗಡೆ ಹೊಟ್ಟು.
ತರ್ಲೆ.
ತಗೋ ಬಲ್ಲಿ ಸ್ವೀಟ್ ತಿನ್ಸು ಬಾ ಅಮ್ಮ.
ಏಕ್ ಮಿನಿಟ್ ರುಕೋ ಜರಾ, ಸಬರ್ ಕರೋ.
ಏನೋ ತೊಗೊಂಬಂದವ್ರಮ್ಮ. ಏನು ತೊಗೊಂಬಂದಿರೋದು?
ಬಾಯ್.
ಅಪ್ಪಿ
ಫಸ್ಟ್ ಸ್ವೀಟ್ ತಿನ್ನು.
ಕೊಡಮ್ಮ ಕೊಡು.
ಮಜಾ.
ತಗೋ.
ಎರಡು ಕಟ್ಟಿರೋದಮ್ಮ, ಎರಡು ಗಿಫ್ಟ್ ಕೊಡಬೇಕು. ಏನು ತೊಗೊಂಬಂದಿರೋದು?
ಎರಡೇನಾ? ಕೊಡಮ್ಮ.
ತಗೋ ಶ್ರುತಿ ಆಂಟಿ, ಇರು ಒಂದ್ಸರಿ.
ಲೆಜೆಂಡ್ರಿ ಮೈನ್ ಇದು.
Thanks ಅಮ್ಮ. ಅಲ್ಲಿ ಇನ್ನೊಂದಿದೆ, ಎತ್ಕೊಂಬೋಗಿ ಚಿಂಟು ರಮೇಶನ್ಗೆ ಹಾಕೋಣ.
ಇದ್ರಲ್ಲಿ 2 1 ಇದೆ, ಅದ್ರಲ್ಲಿ
ಏ ಬೇಡ ಮೇ.
ನನ್ನ ಕೈ 2000 ರೂಪಾಯಿ ಒಳಗಡೆ ಏನೂ ಹಾಕೊಟ್ಟಿಲ್ಲ, ಕಾಫಿನೂ ಮಾಡಿಲ್ಲ, ಟೀನೂ ಮಾಡಿಲ್ಲ.
ಇಲ್ಲ ಇಲ್ಲ, ಬೇಡ. ಬೇಡ ಮೇ, ಖಂಡಿತ ಬೇಡ.
Thank you Manjanna, thank you Chintu.
ಅವಳು ಚಾಕ್ಲೇಟೇ ತಿನ್ನಲ್ಲ, ಚಾಕ್ಲೇಟ್ ತಂದ್ಕೊಟ್ಟಿದ್ದೀರಾ?
ಇಲ್ಲ, ನಾನು ಆಕ್ಚುಲಿ ಸಂಡೇ ಬರ್ತೀಯೇನೋ ಅಂತ ಗೆಸ್ಸಿಂಗ್, ರಜೆ ಇರಲ್ಲ.
ಅಂದ್ರೆ ಈ ದಿನ ಹೋದ್ರೆ
Raksha Bandhan ಇವತ್ತಲ್ಲ ಇದ್ದಿದ್ದು.
ಹಾಂ,
ಮತ್ತೆ ಯಾವ ಟೈಮ್ ಇರೋದು ಬಿಟ್ಟು.
ನೀನು ಫೋನ್.
ಹಾಯ್ ಫ್ರೆಂಡ್ಸ್, ಆ್ಯಕ್ಚುಲಿ ನಿಮ್ಮ ಜೊತೆ ಒಂದು ವಿಷಯನ ಶೇರ್ ಮಾಡೋಣ ಅಂದ್ಬಿಟ್ಟು ನಾನು ಎಷ್ಟು ಚೆನ್ನಾಗಿ ಫೂಲ್ ಆದೆ ಅಂದರೆ ನನಗೇನೆ ಹೊಟ್ಟೆ ಉರಿತಾ ಇದೆ ಇವತ್ತಿಗೂ ನೆನೆಸ್ಕೊಂಡ್ರೆ ಅದನ್ನು. ಸೊ ಅದ್ರ ಬಗ್ಗೆ ಹೇಳೋಣ ಅಂತ. ನಂತರ ಎಷ್ಟೊಂದು ಜನ ಫೂಲ್ ಆಗ್ಬೋದು, ನಾನು ಎಷ್ಟು ಹುಷಾರಾಗಿದ್ದೆ ಆದರೂ ಕೂಡ ಹೆಂಗೆ ಫೂಲ್ ಆದೆ. ಸೀರಿಯಸ್ಲಿ ನಾನು ಹೇಳೋದಿಷ್ಟೇ, ತುಂಬ ಹುಷಾರಾಗಿರಿ. ಏನಾಯಿತು ಏನು ಅನ್ನೋದನ್ನ ಹೇಳ್ತೀನಿ. ನಾನು ಯಾವಾಗ ದುಡ್ಡು ಕಳ್ಕೊಂಡೆ. ಆ್ಯಕ್ಚುಲಿ ನನಗೆ ಮಂಡೇ ಒಂದು 7:30 ಹಾಗೆ ಒಂದು ಕಾಲ್ ಬರುತ್ತೆ. ನಾನು ಆ್ಯಕ್ಚುಲಿ ನನ್ನ ತಮ್ಮನ ಕಾಲ್ ಮಾಡಿದ್ದೆ, ಅವನು ಬ್ಯುಸಿ ಇದ್ದೀನಿ ಆಮೇಲೆ ಮಾಡ್ತೀನಿ ಅಂತ, ಆಫೀಸಲ್ಲಿದ್ದೀನಿ ಅಂದ್ಬಿಟ್ಟು ಕಟ್ ಮಾಡ್ದೆ. ಅದಾಗಿದ್ದು ಇಮ್ಮಿಡಿಯೇಟಾಗಿ ನನಗೊಂದು ಕಾಲ್ ಬರುತ್ತೆ. ನಾನು ಏನೋ ಎತ್ತಿಡ್ತಾ ಇದ್ದೆ ಸಮಥಿಂಗ್. ಸೊ ನಾನು ಆ ಬ್ಯುಸಿಯಲ್ಲಿದ್ದೆ, ಕಾಲ್ ಬಂತು. ಸೇಮ್ ನನ್ನ ನಂಬರೇ, ನನ್ನ ನಂಬರ್ ಏನಿದೆ ಅದೇ same number, last 2 digit 3 numbers ಮಾತ್ರ ಬೇರೆ ನಂಬರ್ ಇತ್ತು. ಸೊ ನಂಗೆ ಏನು ನನ್ನ ನಂಬರ್ ಥರನೇ ಇದೆ ಅಲ್ಲ ಅಂತಲೇ ಅನಿಸ್ತು. ಅವ್ರು ಫೋನ್ ಮಾಡಿದ ತಕ್ಷಣ, ಅಕ್ಕ ಹೀಗೆ ಒಂದು ಮಿಸ್ ಆಗಿ ನನ್ನ ಫೋನ್ಪೇಯಿಂದ 2000 ಅಮೌಂಟ್ ಬಂದುಬಿಟ್ಟಿದೆ ನಿಮಗೆ, ನಾನು ಹಾಸ್ಪಿಟಲಲ್ಲಿ ಮೆಡಿಕಲ್ ಬಿಲ್ ಕಟ್ತಾಯಿದ್ದೆ, ಸೊ ಮಿಸ್ ಆಗಿ ಬಂದ್ಬಿಡ್ತು, ನನ್ಗೆ ಕಳಿಸ್ತೀರಾ ಅಂತ ಹೇಳ್ದ. ಅವ್ನು ಹೇಳಿದ ತಕ್ಷಣ ಟಕ್ ಅಂತ ನನಗೆ ಒಂದು SMS ಬಂತು, ಮೆಸೇಜ್, ವಾಟ್ಸಪ್ಪಲ್ಲ SMS ಬಂತು. ಸೇಮ್ ನಮಗೆ ಬ್ಯಾಂಕ್ಗಳಿಂದ ಏನು ಮೆಸೇಜ್ ಬರುತ್ತೆ ಅಲ್ಲ, ನಿಮ್ಮ ಅಕೌಂಟ್ಗೆ 2000 ರುಪೀಸ್ ಕ್ರೆಡಿಟ್ ಆಗಿದೆ, ಅದು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾಯಿಂದ ಅಂತ ಮೆಸೇಜ್ ಬಂತು. ಸೊ ನಾನೇನು ಮಾಡಿದೆ, ಬಂದಿದ್ದಕ್ಕೂ ಹುಡುಗ ಹೇಳಿದ್ದಕ್ಕೂ ಹೌದಪ್ಪ ಬಂತು ಅಂತ ಹೇಳಿದೆ. ಅದಕ್ಕೆ ಅವನೇನು ಹೇಳ್ದ, ಅಕ್ಕ ಕಳಿಸಿ ನನಗೆ ವಾಪಸ್ಸು ಪ್ಲೀಸ್ ಅಕ್ಕ, ಅರ್ಜೆಂಟ್ ಇದೆ, ನಾನು ಹಾಸ್ಪಿಟಲಲ್ಲಿ ಬಿಲ್ ಕಟ್ಟಬೇಕು ಅಂತ ಹೇಳ್ದ. ನಾನು ಸರಿ ಆಯ್ತಪ್ಪ ನೋಡ್ಬಿಟ್ಟು ಕಳಿಸ್ತೀನಿ, ಫೋನ್ಪೇ ಮಾಡಿದ್ಯಾ ಗೂಗಲ್ ಪೇ ಮಾಡಿದ್ಯಾ ಅಂತ ಕೇಳಿದೆ. ಅಕ್ಕ ಅಕೌಂಟ್ ಹಾಕಿದ್ದೀನಿ ಅಂತ ಹೇಳ್ದ. ಸರಿ ಆಯಿತು ನೋಡ್ಬಿಟ್ಟು ಮಾಡ್ತೀನಿ ಅಂತ ಇಟ್ಟೆ. ನನಗೆ ನಾನು ಕೇಳಿದ್ದು ಏನಕ್ಕೆ ಅಂದರೆ, ನಾನು ಚೆಕ್ ಮಾಡೋಣ ಬ್ಯಾಲೆನ್ಸ್ ಅಂತಲೇ ಫೋನ್ಪೇನ ಗೂಗಲ್ ಪೇನಾ ಅಂತ ಕೇಳಿದ್ದು. ಬಟ್ ನನಗೆ ಏನಾಯಿತೋ ಗೊತ್ತಿಲ್ಲ, ಆ ತಕ್ಷಣಕ್ಕೆ ನಾನು ಏನೂ ಚೆಕ್ ಮಾಡಲಿಲ್ಲ. ಮತ್ತಿನ್ನೊಂದು ಸತಿ ಮೆಸೇಜ್ ಓದಿದೆ, ಸೇಮ್ 2000 ಕ್ರೆಡಿಟ್ ಆಗಿದೆ ನಿಮ್ಮ ಅಕೌಂಟ್ಗೆ, ಏನದು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾಯಿಂದ ಅಂತ ಮೆಸೇಜ್ ಬಂದಿತ್ತು. ಸರಿ ಆಯ್ತಲ್ಲ ಅಂದ್ಬಿಟ್ಟು ನಾನು ಯಾಕೋ ಹಸ್ಬೆಂಡ್ ಕಾಲ್ ಮಾಡಿದೆ. ನನಗೆ ಈ ಥರ ಏನೇ ಫ್ರಾಡ್ ಕಾಲ್ಸ್ ಬರಲಿ ಅಥವಾ OTP ಕೇಳಲಿ, ನಾನು ಯಾವುದೂ ತಕ್ಷಣ ಹೇಳೋದಿಲ್ಲ, ಚೆಕ್ ಮಾಡ್ತೀನಿ, ಇನ್ನೊಂದು ರೀಚೆಕ್ ಅಂತ ಹಸ್ಬೆಂಡ್ನ ಕೇಳ್ತೀನಿ. ಸೊ ಹಸ್ಬೆಂಡ್ ಕಾಲ್ ಮಾಡಿದೆ, ಯಾರೋ ಈ ಥರ ಫೋನ್ ಮಾಡಿದರು, ಈ ಥರ ಬಂದಿದೆ ಅಂತೆ, ನನಗೆ ಮೆಸೇಜ್ ಬಂದಿದೆ, ಕಳಿಸ್ಬೋದಾ, ಏನು ಏನಾದರೂ ಸ್ಕ್ಯಾಮ್ ಇರುತ್ತಾ ಅಂತ ಅಂದ್ಬಿಟ್ಟು. ನನ್ನ ಮೈಂಡಲ್ಲಿ ಏನಿತ್ತಂದರೆ, ನಾನು ವಾಪಸ್ 2000 ಆ ಹುಡುಗನ್ಗೆ ಹಾಕಿದ್ರೆ ನನ್ನ ಫೋನ್ಪೇ ನಂಬರಿಂದ ಏನಾದರೂ ಟ್ರ್ಯಾಪ್ ಮಾಡ್ತಾರಾ ಅಂತ ನನಗೆ ಡೌಟ್ ಇತ್ತು. ಬಟ್ ಅವ್ನು 2000 ಹಾಕೇ ಇಲ್ಲ ಅನ್ನೋದು ನನಗೆ ಗೊತ್ತಿಲ್ಲ. ನಾನು ಹೋಗಿ ಬ್ಯಾಲೆನ್ಸ್ ಚೆಕ್ ಮಾಡಲಿಲ್ಲ. ಇನ್ನೊಂದು ಏನು ಅಂದರೆ, ನನಗೆ ಬಂದಿರೋಂಥ SMS ಅಲ್ಲಿ ನಮ್ಮ 2000 ಕ್ರೆಡಿಟ್ ಆಗಿದೆ ಅಂದ ತಕ್ಷಣ ಎಷ್ಟು ಬ್ಯಾಲೆನ್ಸ್ ಇದೆ ಅನ್ನೋದು ಬರುತ್ತೆ, ಅದನ್ನು ಕೂಡ ನೋಡಿಲ್ಲ. ಯಾಕೆ ಅಂದರೆ ಅವ್ನು ಮಾಡಿರುವಂಥದ್ದು ಬ್ಯಾಂಕಿಂದ ಬಂದಿರೋ ಮೆಸೇಜ್ ಅಲ್ಲ, ಅವ್ನ ನಂಬರಿಂದ ಅವ್ನು ಯಾರಿಗಾದ್ರು ಕಳಿಸಿದಾಗ ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ಅದನ್ನು ನನಗೆ ಫಾರ್ವರ್ಡ್ ಮಾಡಿದ್ದಾನೆ. ಅದು ನನ್ನ ನಂಬರೇ ಸೇಮ್ ಅಲ್ವಾ, 91136, ಅದು ನನ್ನ ನಂಬರ್ ಬಂದಂಗೆ ಅನಿಸುತ್ತೆ. ಅದು ನಿಜ ಒಂಥರ ತಕ್ಷಣಕ್ಕೆ ಯಾಮಾರ್ಬಿಟ್ಟೆ. ಅವನು ಪ್ಲೀಸ್ ಅಕ್ಕ, ಅರ್ಜೆಂಟ್ ಅಕ್ಕ, ನಾನು ಮೆಡಿಕಲ್ ಶಾಪಲ್ಲಿ ಬೇರೆ ಇದ್ದೀನಿ ಅಂತೆಲ್ಲ ಹೇಳಿದ್ನಲ್ಲ, ನನಗೆ ಅಯ್ಯೋ ಅಂತ ಅನಿಸ್ಬಿಡ್ತು. ನನ್ನ ಹಸ್ಬೆಂಡ್ನ ಕೇಳಿದೆ, ಹಾಂ ಬಂದಿದ್ಯಾ, ಕ್ರೆಡಿಟ್ ಆಗಿದೆಯಾ ಅಂತ ಕೇಳಿದ್ರು. ಹೌದು 2000 ಕ್ರೆಡಿಟ್ ಆಗಿದೆ ಅಂತ ನಾನು ಹೇಳಿಬಿಟ್ಟೆ. ಅವ್ರು ಇಟ್ಕೊಂಡು ಸರಿ ನೀನು ಮಾಡಬೇಡ, ಹಂಗೆ ಇಟ್ಕೋ ನಿನ್ನ ಹತ್ರನೇ, ನಾನೇ ಮಾಡ್ತೀನಿ 2000 ಅಂತಂದೆ. ಅವ್ನು ನಂಬರ್ ಬೇರೆ ನಂಬರ್ ಕೊಟ್ಟಿದ್ದ, ಅಕ್ಕ ಈ ನಂಬರ್ಗೆ ಮಾಡಿ ಅಂತ ಅಂದ್ಬಿಟ್ಟು ಬೇರೆ ನಂಬರ್ ಕೊಟ್ಟಿದ್ದ. ಸರಿ ಅಂತ ಅಂದ್ಬಿಟ್ಟು ಆ ನಂಬರ್ ಕೊಟ್ಟ. ನಾನದು ನಂಬರ್ನ ಹಾಕ್ತೀನಿ. ಆ ನಂಬರ್ ನಿಜ ಯಾರಾದರೂ ಮಾಡಿದ್ರೆ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ತುಂಬ ಯೋಚನೆ ಮಾಡಿ ಮಾಡಿ. ಬರೀ 2000 ಹೋಯ್ತು, ಬೇರೆ ಯಾರ್ದಾದ್ರೂ ಆದರೆ ಎಷ್ಟಾದ್ರು ದೊಡ್ಡ ಅಮೌಂಟ್ ಹೋದರೆ ಅಷ್ಟು ಹೊಟ್ಟೆ ಉರಿಯುತ್ತಲ್ಲ. ಸರಿ ಅಂತ ಹಸ್ಬೆಂಡು ಅವ್ರು ಕೇಳಿದ್ರು, ಪಾಪ ಬಂದಿದ್ಯಾ ಮೆಸೇಜ್ ಅಂತೆಲ್ಲ. ನಾನು ದಡ್ಡಿ ಥರ ಹ್ಞೂ ಅಂತ ಹೇಳಿಬಿಟ್ಟೆ. ಪಾಪ ಅವರು ಕಳಿಸ್ಬಿಟ್ರು, 2000 ಕಳಿಸ್ಬಿಟ್ಟು ನಂಗೆ ಸ್ಕ್ರೀನ್ಶಾಟ್ ಕಳಿಸಿದ್ರು. ನಾನು ಸುಮ್ಮನೆ ಅದೇ ಗೊತ್ತಿರುತ್ತಲ್ಲ ಅಂತ ಮತ್ತೆ ಕಾಲ್ ಮಾಡಿದೆ ಅವ್ಳ್ಗ, ಅಕ್ಕ ಮೆಸೇಜ್ ಬಂದಿರೋದು ನನಗೆ ಇಲ್ಲ, ನಾನು ಫೋನ್ ಮಾಡಿ ಹೇಳ್ದೆ ಅವ್ನಿಗೆ ಮತ್ತೆ, ಅಕ್ಕ ಅಪ್ಪ ನೋಡು ಹಾಕಿದ್ದೀನಿ, ನನ್ನ ನಂಬರಿಂದ ಹಾಕಿಲ್ಲ ಇನ್ನೊಂದು ನಂಬರಿಂದ ಹಾಕಿದ್ದೀನಿ ಅಂತ ಹೇಳಿದೆ. ಸರಿ ಆಯಿತು ಅಕ್ಕ ಅಂತ ಇಟ್ಟ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಕೊಂಡು ಇನ್ನೊಂದು ನಂಬರಿಂದ ಬೇರೆ ನಂಬರಿಂದ ಕಾಲ್ ಬಂತು ನನಗೆ, ಅಕ್ಕ ನೀವು ಫೋನ್ಪೇ ಮಾಡಿರೋದನ್ನು ನನಗೆ ಸ್ಕ್ರೀನ್ಶಾಟ್ ಕಳಿಸಿ ಅಂತ. ಏನಕ್ಕೆ ಸ್ಕ್ರೀನ್ಶಾಟು? ನಾನು ವಾಟ್ಸಪ್ಪಲ್ಲಿ ಏನಕ್ಕೆ ಬೇರೆಯವ್ರಿಗೆಲ್ಲ ನಂಬರ್ ಕಳಿಸೋದಲ್ವ, ನನಗೆ ನಾನು ಅಷ್ಟು ಈಸಿಯಾಗಿ ಯಾರೂ ಕಳಿಸಲ್ಲ ಸೊ ಅಂತ ಹೇಳಿದ್ರು. ಅಂತ ಹೇಳಿದ್ದಕ್ಕೆ ನಾನು ಅಕ್ಕ ಹಾಯ್ ಅಂತ ಕಳಿಸಿದ್ದೀನಿ, ಕಳಿಸಿ ನಮ್ಮಮ್ಮ ಇರೋದು ಹಾಸ್ಪಿಟ್ಲಲ್ಲಿ, ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ದ. ಸರಿ ಆಯಿತು ಅಂದ್ಬಿಟ್ಟು ನಂಗೆ ಅಲ್ಲೇ ಮಿಸ್ ಹೊಡಿತು, ಏನೋ ಆಗ್ತಿದೆ ಇಲ್ಲಿ ಅಂತ ಸ್ಕ್ರೀನ್ಶಾಟ್ ಕಳಿಸ್ದೆ. ಅದಾದಮೇಲೆ ನೋಡಿದ್ರೆ ನಂಬರ್ ನನಗೆ ಫಸ್ಟ್ ಬಂದಿದ್ದ ಕಾಲು ಸೇಮ್ ನನ್ನ ನಂಬರ್ ಥರ, ಮತ್ತೆ ಇನ್ನೊಂದು ಸತಿ ರಿಪೀಟ್ ಕಾಲ್ ಮಾಡಿದ್ದು ಬೇರೆ ನಂಬರು, ನಂಗೆ ವಾಟ್ಸಪ್ಪಲ್ಲಿ ಹಾಯ್ ಅಂತ ಕಳಿಸಿರೋದು ಬೇರೆ ನಂಬರು, ನಾನು ಫೋನ್ಪೇ ಮಾಡಿರೋದು ಬೇರೆ ನಂಬರು. ನನಗೆ ಯಾಕೋ ಡೌಟ್ ಹೊಡಿತು. ವಿತಿನ್ ನನಗೆ 10 to 15 ಮಿನಿಟ್ಸಲ್ಲಿ ನಂಗೆ ಡೌಟ್ ಬಂದುಬಿಡ್ತು, ಏನೋ ಏನೋ ಆಗ್ತದೆ ಇಲ್ಲಿ, ಏನಕ್ಕೆ ಇಷ್ಟೊಂದು ನಂಬರ್ ಚೇಂಜ್ ಆಗ್ತಿದೆಯಲ್ಲ ಅಂತ ಅಂದ್ಬಿಟ್ಟು ನಾನೇನು ಮಾಡಿದೆ, ಬ್ಯಾಲೆನ್ಸ್ ಚೆಕ್ ಮಾಡಿದೆ.
ನನ್ನ ಹತ್ರ ಬ್ಯಾಲೆನ್ಸ್ ಎಷ್ಟಿದೆ ಅನ್ನೋದು ನನಗೆ ನೆನಪಿರಲ್ಲ. ಸೊ ಅದಾದಮೇಲೆ ನಾನು ಏನಕ್ಕೆ ದುಡ್ಡನ್ನ ಇವತ್ತು ಖರ್ಚು ಮಾಡಿದ್ದೆ ಅಂದರೆ ನಂಗೆ ಮೆಸೇಜ್ ಬರುತ್ತಲ್ಲ ಅಂತ ನಾನು ಒಂದು ಶಾಪಲ್ಲಿ ಫೋನ್ಪೇ ಮಾಡಿದ್ದೆ. ಸೊ ಅದನ್ನು ನೋಡಿದೆ. ಸೊ ನೋಡಿದಾಗ ಬ್ಯಾಲೆನ್ಸ್ ಎಷ್ಟಿದೆ ಅಂತ ನೋಡಿದ್ರೆ ಅಷ್ಟೇ ಇದೆ ಬ್ಯಾಲೆನ್ಸು. ಎಷ್ಟಿತ್ತು ಅಂತ ನೋಡಿದೆ ಬ್ಯಾಲೆನ್ಸು. ಮತ್ತೆ ಬಂದು ನಾನು ಬ್ಯಾಲೆನ್ಸ್ ಚೆಕ್ ಮಾಡಿದ್ರೆ ಮತ್ತೆ ವಾಪಸ್ ಅಷ್ಟೇ ಇದೆ ಬ್ಯಾಲೆನ್ಸು. ಕ್ರೆಡಿಟ್ ನನ್ನ ಕ್ರೆಡಿಟ್ ಹಾಗೇ ಇಲ್ಲ ಅಮೌಂಟು. ನನಗೆ ಯಾಕೋ ಟೆನ್ಷನ್ ಆಯಿತು, ಏನು ಹೋಯ್ತಲ್ಲ ಅಮೌಂಟು ಅಂದ್ಬಿಟ್ಟು. ಅಷ್ಟರಲ್ಲಿ ನಮ್ಮ ಅಮ್ಮವರು ರಾಖಿ ಕಟ್ಟಕ್ಕೆ ಅಂತ ಬಂದರು, ಚಿಕ್ಕಪ್ಪ ಮತ್ತು ಅಮ್ಮು. ನನ್ನ ಚಿಕ್ಕಪ್ಪನ ಕೇಳಿದೆ, ಎಷ್ಟೊತ್ತು ಬೇಕಾಗುತ್ತೆ ಅಕೌಂಟ್ಗೆ ಕ್ರೆಡಿಟ್ ಆಗೋಕ್ಕೆ ಅಮೌಂಟು ಅಥವಾ ಮೆಸೇಜ್ ಬರೋಕ್ಕೆ ಅಂತ ಮೆಸೇಜ್ ಬಂದಿದೆ, ಕ್ರೆಡಿಟ್ ಆಗೋಕ್ಕೆ ಎಷ್ಟೊತ್ತು ಬೇಕು ಅಂತ ಕೇಳಿದೆ. ಅವ್ರು ಇದ್ಕೊಂಡು ವಿತಿನ್ ಸೆಕೆಂಡ್ಸಲ್ಲಿ ಬಂದ್ಬಿಡುತ್ತಲ್ಲ ಅಮ್ಮಿ ಕ್ರೆಡಿಟ್ ಆಗೋದು, ಏನಕ್ಕೆ ಅಂತ ಹೇಳಿದ್ರು. ಹಿಂಗೆ ಒಂದು ಕಾಲ್ ಬಂದಿತ್ತು ರಮೇಶಣ್ಣ, ಹಿಂಗೆ ಹಿಂಗೆ ಆಯಿತು ಅಂತ ಹೇಳಿದೆ. ಮೋಸ ಆಗಿದೆ ಅಮ್ಮು, ಅಮ್ಮಿ ನಿಂಗೆ ಹಿಂಗೆ ಗೊತ್ತಾಗ್ಲಿಲ್ವಾ ಅಷ್ಟು ಮಾತ್ರ ಮಂಜುನ್ ಕೇಳತ್ತಾನೆ. ಆ ಹಸ್ಬೆಂಡ್ಗೆ ಆ್ಯಕ್ಚುಲಿ ಹಿಂಗೆ ಒಂದು ಸತಿ ಆಗಿತ್ತು. ಅದು ಅವರು ಹುಷಾರಾಗಿದ್ರು. 20,000 ಕ್ರೆಡಿಟ್ ಆಗಿತ್ತು, ಅವ್ರ ಕರೆಂಟ್ ಅಕೌಂಟ್ಗೆ ಕ್ರೆಡಿಟ್ ಆಗಿತ್ತು. ಸೊ ಅವರು ಕಾಲ್ ಮಾಡಿ ನನ್ಗೆ ವಾಪಸ್ ಹಾಕಿ ನಾನು ಹಾಕಿರೋದನ್ನ ಅಂತ ಕೇಳಿದರು. ಅವ್ರು ಇದ್ಕೊಂಡು ಅವರೇ ರಿಟರ್ನ್ ಮಾಡ್ಕೊಂಡೆ. ಕರೆಂಟ್ ಅಕೌಂಟಲ್ಲಿ ನಾವು ಬಿಸ್ನೆಸ್ ಅಕೌಂಟ್ ಇರುತ್ತಲ್ವ, ಸೊ ಹಂಗೆಲ್ಲ ವಾಪಸ್ ಕಳ್ಸೋಕ್ಕಾಗೋದಿಲ್ಲ ಅಂದ್ಬಿಟ್ಟು ನೀವು ಹೆಂಗೆ ಹಾಕ್ರೆ ನೀವೇ ತೊಗೊಳ್ಳಿ ವಾಪಸ್ಸು ಅಂತನ ಏನೋ ಏನೋ ಹೇಳಿದ್ರು. ಅಕೌಂಟಲ್ಲಿ ಬಂದಿಲ್ಲ ಏನೋ. ಅದು ನಮ್ಮ ಹಸ್ಬೆಂಡ್ ಫ್ರೆಂಡ್ ಒಬ್ಬರು ಬ್ಯಾಂಕ್ ಮ್ಯಾನೇಜರ್ ಇದ್ದರು. ಸೊ ಅವ್ರ ಜೊತೆ ಮಾತಾಡಿ ಮತ್ತು ಅವರು ಒಂದು 3 ಡೇಸ್ ತುಂಬ ತಲೆ ತಿಂದರು ಅವರು. ಸೊ ಅದಾದಮೇಲೆ ಅವರೇ ಫೋನ್ ಮಾಡಿ ಮ್ಯಾನೇಜರ್ ಹಸ್ಬೆಂಡ್ ಫ್ರೆಂಡ್ ಏನಿದೆ ಅವ್ರು ಬೈದಿದ್ದಕ್ಕೆ ಸುಮ್ಮನೆ ಆಗ್ಬಿಟ್ರು. ನಮ್ಗೆ ಯಾವುದು ಅಮೌಂಟು ಬಂದಿರಲಿಲ್ಲ, ಆ ಥರ ಆಯಿತು. ಸೊ ಅವರು ಹುಷಾರಿದ್ರು. ನಾನು ಇದ್ಕೊಂಡು ಇಲ್ಲ ಮಂಜುಗೆ ಕಳಿಸಿದ್ದೆ, ಮಂಜುನೇ ಕಳಿಸಿದ್ದು ಅಂದೆ. ಹೌದಾ ಅಮ್ಮಿ, ಹಂಗಾರೆ ಹಸ್ಬೆಂಡೇ ಕಳಿಸಿದ್ದು ಅಂದರೆ ಹಸ್ಬೆಂಡ್ ಅಷ್ಟು ಈಸಿಯಾಗಿ ಯಾಮಾರಲ್ಲ, ನಾನು ಕೂಡ ಯಾವತ್ತೂ ಯಾಮಾರಿರಲಿಲ್ಲ. ಹಂಗಂದ್ಬಿಟ್ಟು ಸರಿ ಅಂತ ಫೋನ್ ಮಾಡಿದ್ವಿ ಆ ನಂಬರ್ಗೆ. ನನಗೆ ಏನು ನಂಬರ್ ಬಂದಿತ್ತಲ್ಲ ಸೇಮ್ ನಂದೇ ನಂಬರ್ ಥರ ಇನ್ನೊಂದು ನಂಬರ್ ಬಂತಲ್ಲ ಸೆಕೆಂಡ್ ಟೈಮ್ ಮಾಡಿದ ನಂಬರ್ಗೆ ಮಾಡಿದ್ವಿ. ಮಾಡಿದ್ರೆ ದೊಡ್ಡಪ್ಪ ಚಿಕ್ಕಪ್ಪನೇ ಮಾತಾಡಿದ್ರು. ನನ್ನ ಸಿಸ್ಟರ್ಗೆ ಇವಾಗ ಕಾಲ್ ಮಾಡಿದ್ರಲ್ಲ, 2000 ಫೋನ್ಪೇ ಮಾಡಿದರೆ ನಂಗೆ ಅಕೌಂಟ್ ಬಂದಿಲ್ಲ ಅಂದರೆ ಸರ್ ಯಾರು ಮಾಡಿದ್ದು, ಯಾವ ನಂಬರ್ಗೆ ಫೋನ್ಪೇ ಮಾಡಿಸ್ಕೊಂಡ್ರು ಅಂತೆಲ್ಲ ಅವರು ಕೇಳಿದ್ರು. ನಾವು ಹೇಳಿದ್ವಿ ಇದ್ದಿದ್ದ ನಂಬರ್ಗೆಲ್ಲ ಫೋನ್ಪೇ ಮಾಡಿಸ್ಕೊಂಡ್ರಿ ಅಂತ ನಾನು ಮಾತಾಡಿದೆ. ನನಗೆ ಅವನದೇ ವಾಯ್ಸ್ ಅಂತ ಗೊತ್ತಾಗ್ತದೆ. ಹೇಳಿದ್ರೆ ನಾನಾ ಇಲ್ಲ ಹಂಗೆ ಹಿಂಗೆ ಅಂತ ಸರಿ ಅಂತ ಕಟ್ ಮಾಡಿದ್ವಿ. ಇನ್ನೊಂದು ಸ್ವಲ್ಪ ಹೊತ್ತಿಗೆ ನೋಡಿದ್ರೆ ಲೈನ್ ಬಿಸಿ ಮಾಡಾಕ್ತಾ ಅವ್ನ ಲೈನ್ ಫುಲ್ ಬಿಸಿ ಬಿಸಿ ಬರೋಕ್ಕೆ ಸ್ಟಾರ್ಟ್ ಆಯಿತು. ಮತ್ತು ಫಸ್ಟ್ ಮಾಡಿದ್ದಲ್ಲ ನಂಬರ್, ಆ ನಂಬರ್ ನಂದೇನು ಸೇಮ್ ನಂಬರ್, ಅದಕ್ಕೆ ರಿಪೀಟ್ ಕಾಲ್ ಮಾಡಿದ್ರೆ ನಂದೇ ಅವನು ಹಿಂದಿಯಲ್ಲಿ ಮಾತಾಡ್ತಾ ಇದ್ದಾನೆ ಫುಲ್ಲು, ಕನ್ನಡ ಒಂಚೂರು ಮಾತಾಡ್ತಲ್ಲ. ನನಗೆ ಎಷ್ಟು ಕೆಟ್ಟು ಕೋಪ ಬರ್ತದೆ ಅಂದರೆ ನನ್ನ ಫುಲ್ ಟೆನ್ಷನ್ ಸ್ಟಾರ್ಟ್ ಆಯಿತು. ಹೋಯ್ತು 2000 ತಿನ್ನಂಗಿಲ್ಲ ಉಣ್ಣಂಗಿಲ್ಲ ಅಂತ. 2000 ಹೋದರೆ ಹೋಗಲಿ ಅನ್ನೋದಕ್ಕಿಂತ 2000 ತಾನೇ ಅನ್ನೋದಕ್ಕಿಂತನೂ ಎಷ್ಟು ಈಸಿಯಾಗಿ ಮೋಸ ಹೋದೆ ಅಲ್ಲ ನಾನು ಅನ್ನೋ ಥರ ನನಗೆ ಫೀಲ್ ಆಗ್ಬಿಡ್ತು. ಎಷ್ಟು ತಲೆ ಎಷ್ಟು ಚೆನ್ನಾಗಿ ಓಡ್ತು ನನಗೆ, ಆದರೂ ಮೋಸ ಹೋದ್ನಲ್ಲ ಅಂತ ಬೇಜಾರಾಗೋಯ್ತು. ಅವನು ಫುಲ್ ಹಿಂದಿಯಲ್ಲಿ ಮಾತಾಡ್ತಿದ್ದ. ನಾನು ಹೇಳ್ದೆ, ನೀನು ಮಾತಾಡೋದು ನನ್ನ ಹತ್ರ ರೆಕಾರ್ಡಿಂಗ್ ಇದೆ, ನಾನು ಹಾಕ್ತೀನಿ ಅದನ್ನು, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂದರೆ ಏನು ಮಾಡ್ತೀರೋ ಮಾಡ್ಕೊ ಹೋಗಿ ಅಂತ ಹೇಳ್ದ. ಸೊ ಅದು ಸಖತ್ ಬೇಜಾರಾಯಿತು ನನಗೆ. ಹಸ್ಬೆಂಡ್ ಬಂದರು ಅದೇ ಟೈಮ್ಗೆ, ಅವ್ರಿಗೆ ಹೇಳ್ದೆ. ಆಮೇಲೆ ಅವರು ಎಲ್ಲಿ ಮೆಸೇಜ್ ಕೊಡು ನೋಡೋಣ ಅಂತಂದ್ಬಿಟ್ಟು ಮೆಸೇಜ್ ನೋಡಿದ್ರೆ ಆವಾಗ ಗೊತ್ತಾಗ್ತದೆ ಅದು ಸ್ಕ್ರೀನ್ಶಾಟ್ ಮಾಡಿ ಕಳಿಸಿರೋದು ಅಂತ.
ನನಗೆ ಅಲ್ಲಿ ತನಕ ಗೊತ್ತಾಗಲಿಲ್ಲ ಅದು ಸ್ಕ್ರೀನ್ಶಾಟ್ ಮಾಡಿರೋದು ಅಂದ್ಬಿಟ್ಟು. ಆಮೇಲೆ ಹೇಳಿದ್ರು, ನೋಡು ಬ್ಯಾಂಕಿಂದ ಬಂದರೆ ಯಾವ್ದಾದ್ರು ನಂಬರ್ ಬರುತ್ತಾ, ಬ್ಯಾಂಕಿಂದ ಬಂದರೆ ಹೆಂಗೆ ಬರಬೇಕು, ಹಿಂಗೆ ಹೆಂಗೆ ಬಂದಿದೆ ಅಥವಾ ಕ್ರೆಡಿಟ್ ಆಗಿದೆ ಅಂದ ತಕ್ಷಣ ಇಷ್ಟು ಬ್ಯಾಲೆನ್ಸ್ ತೋರಿಸ್ಬೇಕು, ಏನೂ ಗೊತ್ತಿಲ್ಲದೆ ಹೆಂಗೆ ನೋಡಿದೆ ನೀನು ಅಂತ. ಏನೂ ಮಾಡೋಕ್ಕಾಗಲ್ಲ, ತುಂಬ ಹೊಟ್ಟೆ ಉರಿದೋಯ್ತು. 2000 ಹೋಯ್ತಲ್ಲ, ಎಷ್ಟು ಈಸಿಯಾಗಿ ಮೋಸ ಮಾಡಿದ್ರಲ್ಲ ಅಂತ ಅಂದ್ಬಿಟ್ಟು ಬೇಜಾರಾಯಿತು ನಂಗೆ ಆ್ಯಕ್ಚುಲಿ 2000 ಹೋಗಿದ್ದಕ್ಕಿಂತಲೂ. ಆಮೇಲೆ ತುಂಬ ಬೇಜಾರಾಯಿತು. ಅಯ್ಯೋ ಅಂದಿದ್ದೆ ತಪ್ಪ, ಯಾರಾದರೂ ಅಕೌಂಟಿಗೆ ಹೋದರೆ ನಂದೇ ಎಷ್ಟೋ ಸತಿ ಹೋಗಿದೆ, ನಾನು ಕೇಳ್ಕೊಂಡ್ರು ರೀಚಾರ್ಜ್ ಮಾಡೋಕೆ ಹಿಂಗಾಗಿದೆ ಅಂದರೂ ವಾಪಸ್ ಯಾರೂ ಹಾಕಲ್ಲ. ಬಟ್ ನಾನು ಪಾಪ ಅಂತ ಹಾಕಿದ್ದೆ ನನ್ನ ತಪ್ಪಾಯ್ತಾ? ಹೆಂಗೆ ಯಾಮಾರ್ಬಿಟ್ವಲ್ಲ ನಾವೇ ಇಷ್ಟು ಯಾಮಾರಿದ್ರೆ ಇನ್ನು ಅಂತಿಂಥವರೆಲ್ಲ ಎಷ್ಟು ಯಾಮಾರ್ತಾರೆ, ಎಷ್ಟು ಯಾಮಾರಿಸ್ತಾರೆ ಜನ. ಪ್ಲೀಸ್ ಯಾವ್ದಾದ್ರು ಈ ಥರ ಮೆಸೇಜ್ಗಳು ಬಂದರೆ ದಯವಿಟ್ಟು ದಯವಿಟ್ಟು ನೀವು ಯಾರು ಕೂಡ ವಾಪಸ್ ಹೋಗಿ ಹಾಕಬೇಡಿ. ಚೆಕ್ ಮಾಡಿ ಒಂದ್ಸತಿ ಬ್ಯಾಂಕ್ ಬ್ಯಾಲೆನ್ಸು ಚೆಕ್ ಮಾಡಿ, ಎಲ್ಲ ಚೆಕ್ ಮಾಡಿ ಆಮೇಲೆ ಹಾಕಿ. ಲೋಕಲ್ಲೇ ನಮ್ಮ ಕರ್ನಾಟಕದ ನಂಬರು, ರಾಘವೇಂದ್ರ ಅಂತ ಏನೋ ಬರ್ತದೆ ಅವ್ರ ಹೆಸರು. ತುಂಬ ಹೊಟ್ಟೆ ಉರ್ದೋಯ್ತು ನನಗೆ ಸೀರಿಯಸ್. ಎಷ್ಟು ಇವತ್ತಿಗೂ ನೆನೆಸ್ಕೊಂಡ್ರೆ ತುಂಬ ಬೇಜಾರು ಅನಿಸುತ್ತೆ. ಅನ್ಯಾಯವಾಗಿ 2000 ಹೋಯ್ತಲ್ಲ ಅನ್ನೋದಕ್ಕಿಂತನೂ ಎಷ್ಟು ಚೆನ್ನಾಗಿ ಫೂಲ್ ಆದೆ ಅಲ್ಲ ಅಂತ. ಯಾರು ಕೂಡ ಯಾಮಾರಬೇಡಿ, 2000 ಅಷ್ಟೇ ನಂದು ಹೋಯ್ತು. ಈ ಥರ ಬೇರೆ ಇನ್ನೂ ಜಾಸ್ತಿ ಅಮೌಂಟ್ ಹೇಳ್ಬಿಟ್ಟಿದ್ದಿದ್ರೆ ಏನು ಗತಿ ಹಾಕ್ಬಿಡ್ತಿದ್ನ ಅಂತಲೇ ನಂಗೆ ಅನಿಸ್ತಾ ಇತ್ತು. ದೇವ್ರ ದಯೆ, ಗೊತ್ತಿಲ್ಲ, ನೋಡೋಣ. ನನ್ನ ದುಡ್ಡು ಯಾವತ್ತೂ ಕೂಡ ಈ ಥರ ಆಗಿದ್ದಿದೆ ನನಗೆ ನೆನಪಿಲ್ಲ, ಅಷ್ಟು ಈಸಿಯಾಗಿ ನಾನು ದುಡ್ಡು ಯಾವತ್ತೂ ಕಳ್ಕೊಂಡಿಲ್ಲ. ಬಟ್ ಈಗ ಆಗಿದೆ, ನೋಡೋಣ. ಏನೋ ಸೌಂಡ್ ಸ್ಕೂಲ್ದೇನೋ ಬ್ಯಾಂಡ್ ಸೆಟ್ ಏನೋ ಮಾಡ್ತಾಯಿದ್ದಾರೆ. ಸೊ ಇದಿಷ್ಟು ನಿಮ್ಮ ಹತ್ರ ಹೇಳಬೇಕು ಅಂತ ಅನಿಸ್ತು, ಸೊ ಅದಕ್ಕೆ ಹೇಳಿದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆಗಿತ್ತು, ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.